ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಶುಕ್ರವಾರವನ್ನು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ನೀವು ಈ ದಿನ ಕೇವಲ ಒಂದು ವಿಶೇಷ ಕಾರ್ಯವನ್ನು ಮಾಡಿದರೆ lakshmidevi ಸಂತುಷ್ಟಳಾಗಿ ನಿಮ್ಮ ಚೀಲವನ್ನು ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬುತ್ತಾಳೆ. ಇಂದಿನ ಈ ವಿಡಿಯೋದಲ್ಲಿ ನಾವು ಈ ಅದ್ಭುತ ಪರಿಹಾರವನ್ನು ಹಂಚಿಕೊಳ್ಳುತ್ತೇವೆ. ಅದನ್ನು ಅಳವಡಿಸಿಕೊಂಡು ನಿಮ್ಮ ಅದೃಷ್ಟ ಬದಲಾಗುವುದನ್ನು ನೀವು ನೋಡಬಹುದು. ಹಾಗಾಗಿ ಇಂದಿನ ಈ ಅತ್ಯಂತ ಪವಿತ್ರ ಮತ್ತು ವಿಶೇಷವಾದ ವಿಡಿಯೋವನ್ನು ಪ್ರಾರಂಭಿಸೋಣ ಬನ್ನಿ. ಅದಕ್ಕಿಂತ ಮೊದಲು ಈ ವಿಡಿಯೋ ಒಂದು ಲೈಕ್ ನೀಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀ lakshmidevi ಎಂದು ಕಮೆಂಟ್ ಮಾಡೋ ಮೂಲಕ ನಿಮ್ಮ ಕೃತಜ್ಞತೆಗಳನ್ನು ತಿಳಿಸಿ. ಫ್ರೆಂಡ್ಸ್, ಶುಕ್ರವಾರ ಬಂದ ತಕ್ಷಣ ಒಂದು ವಿಶೇಷ ಮಾಧುರ್ಯವು ಗಾಳಿಯಲ್ಲಿ ಹರಡುತ್ತದೆ. ಏಕೆಂದರೆ ಇದು ಮಹಾಲಕ್ಷ್ಮಿಯ ದಿನ. ಈ ದಿನದಂದು lakshmidevi ಸ್ವತಃ ಭೂಮಿ ಮೇಲೆ ಸಂಚರಿಸುತ್ತಾಳೆ. ಯಾವ ಮನೆಗಳಲ್ಲಿ ನಿಜವಾದ ಭಕ್ತಿ ಇದೆ, ಯಾವ ಮನೆಗಳು ಸ್ವಚ್ಛವಾಗಿವೆ ಮತ್ತು ಯಾವ ಮನೆಗಳಲ್ಲಿ ನಂಬಿಕೆ ಇದೆಯೋ ಅದನ್ನು ಗಮನಿಸುತ್ತಾಳೆ ಎಂದು ಗ್ರಂಥಗಳು ಹೇಳುತ್ತವೆ. ಆದರೆ ಇದೆಲ್ಲದರ ನಡುವೆ ಪ್ರತಿ ಶುಕ್ರವಾರ ಕೇವಲ 7 ನಿಮಿಷಗಳ ಕಾಲ ಮಾಡುವ ಒಂದು ಕೆಲಸ lakshmi ದೇವಿಯನ್ನು ಎಷ್ಟು ಸಂತೋಷಪಡಿಸುತ್ತದೆ ಎಂದರೆ ಆ ಮನೆಯನ್ನು ಅವಳು ಎಂದಿಗೂ ಖಾಲಿ ಬಿಡುವುದಿಲ್ಲ. ಇನ್ನು ಆ ಕೆಲಸವೇನೆಂದರೆ ಪ್ರತಿ ಶುಕ್ರವಾರ ಸಂಜೆ 11 ಬಾರಿ lakshmi ಕುಬೇರ ಸ್ತೋತ್ರವನ್ನು ಪಠಿಸುವುದು. ಇದಕ್ಕಾಗಿ ದುಬಾರಿ ವಸ್ತುಗಳು ಬೇಡ, ದೀರ್ಘ ಪ್ರಾರ್ಥನೆಗಳು ಬೇಡ, ಗಂಟೆಗಳ ಧ್ಯಾನ ಬೇಡ. ಬೇಕಾಗಿರುವುದು ಕೇವಲ 7 ನಿಮಿಷಗಳು ಮತ್ತು ನಿಜವಾದ ಹೃದಯ. ಸೂರ್ಯಾಸ್ತದ ನಂತರ ಮನೆಯನ್ನು ಗುಡಿಸಿ, ಒರೆಸಿ, ಶುದ್ಧ ಮಾಡಿ, ಸ್ನಾನ ಮಾಡಿ ಮತ್ತು ಶುಭ್ರವಾದ ಬಟ್ಟೆಗಳನ್ನು ಧರಿಸಿ. ಪೂಜಾ ಕೋಣೆಯಲ್ಲಿ ಅಥವಾ ತುಳಸಿ ಕಟ್ಟೆಯ ಮುಂದೆ ಒಂದು ಸಣ್ಣ ದೀಪವನ್ನು ಬೆಳಗಿಸಿ. ಅದರ ಮುಂದೆ lakshmi ಕುಬೇರ ಯಂತ್ರ ಅಥವಾ ಫೋಟೋವನ್ನು ಇರಿಸಿ. ನಿಮ್ಮ ಬಲಗೈಯಲ್ಲಿ 5 ಕಮಲದ ಬೀಜಗಳನ್ನು ಅಥವಾ 5 ನಾಣ್ಯಗಳನ್ನು ಹಿಡಿದುಕೊಂಡು ನಂತರ lakshmi ಕುಬೇರ ಸ್ತೋತ್ರವನ್ನು 11 ಬಾರಿ ಭಕ್ತಿಯಿಂದ ಪಠಿಸಿ. ಈ ಸ್ತೋತ್ರದಲ್ಲಿ ಕೇವಲ 16 ಶ್ಲೋಕಗಳಿವೆ. ಇದನ್ನು ಒಮ್ಮೆ ಪಠಿಸಲು 40 ಸೆಕೆಂಡುಗಳು ಸಹ ತೆಗೆದುಕೊಳ್ಳುವುದಿಲ್ಲ. 11 ಬಾರಿ ಎಂದರೆ ಕೇವಲ 7 ನಿಮಿಷಗಳು. ಅಂದರೆ ಈ 7 ನಿಮಿಷಗಳಲ್ಲಿ ನಡೆಯುವ ಮಾಂತ್ರಿಕ ಪರಿಣಾಮವು ಲಕ್ಷಾಂತರ ಪ್ರಾರ್ಥನೆಗಳಿಗೂ ಸರಿಸಾಟಿಯಾಗುವುದಿಲ್ಲ. ಈ ಸ್ತೋತ್ರವು ಸಾಮಾನ್ಯ ಸ್ತೋತ್ರವಲ್ಲ. ಶಿವನು ಸ್ವತಃ ಕಲಿಯುಗಕ್ಕಾಗಿ ತಾಯಿ ಪಾರ್ವತಿಗೆ ಇದನ್ನು ನೀಡಿದ್ದಾನೆ. ಪಾರ್ವತಿ ಕೇಳಿದಾಗ, ಓ ಪ್ರಭು, ಕಲಿಯುಗದಲ್ಲಿ ಜನರು ಕಡಿಮೆ ಸಮಯದಲ್ಲಿ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯನ್ನು ಹೇಗೆ ಪಡೆಯಬಹುದು? ಆಗ ಶಿವನು ಈ 16 ಶ್ಲೋಕಗಳನ್ನು ಹೇಳಿ, ಯಾರು ಶುಕ್ರವಾರದಂದು ಈ ಸ್ತೋತ್ರವನ್ನು 11 ಬಾರಿ ಜಪಿಸುತ್ತಾರೋ ಅವರ ಮನೆಗೆ ನಾನು ಸ್ವತಃ lakshmi ಮತ್ತು ಕುಬೇರನನ್ನು ಶಾಶ್ವತವಾಗಿ ಕಳುಹಿಸುತ್ತೇನೆ ಎಂದು ಹೇಳಿದರು. ಈ ಶ್ಲೋಕಗಳು lakshmi ದೇವಿಯ 8 ರೂಪಗಳು, ಕುಬೇರನ 9 ನಿಧಿಗಳು ಮತ್ತು ಆಕರ್ಷಣೆಯ ಎಲ್ಲ ಶಕ್ತಿಗಳನ್ನು ಒಳಗೊಂಡಿವೆ. ಶುಕ್ರವಾರವು ಶುಕ್ರನ ದಿನವಾಗಿದ್ದರಿಂದ ಅದರ ಪ್ರಯೋಜನಗಳು 1000 ಪಟ್ಟು ಹೆಚ್ಚಾಗುತ್ತವೆ. ಈ ಒಂದು ಅಭ್ಯಾಸವನ್ನು ಮಾಡಿದವರ ಜೀವನದಲ್ಲಿ ನಡೆದ ಪವಾಡಗಳು, ಕತೆಗಳು ಲೆಕ್ಕವಿಲ್ಲ. ಒಬ್ಬ ವ್ಯಾಪಾರಿ 5 ವರ್ಷಗಳಿಂದ ಸಾಲದಲ್ಲಿದ್ದನು. ಅವನ ಅಂಗಡಿ ಮುಚ್ಚುವ ಹಂತದಲ್ಲಿತ್ತು. ಒಬ್ಬ ಸಂತನು ಈ ಪರಿಹಾರವನ್ನು ಸೂಚಿಸಿದನು. ಅವನು ಮೊದಲ ಶುಕ್ರವಾರದಂದು ಪ್ರಾರಂಭಿಸಿದನು. ಮೂರನೇ ಶುಕ್ರವಾರದಂದು ಅವನಿಗೆ ವಿದೇಶದಿಂದ ಒಂದು ದೊಡ್ಡ ಆದೇಶ ಸಿಕ್ಕಿತು. ಅವನು 6 ತಿಂಗಳಲ್ಲಿ ತನ್ನ ಎಲ್ಲ ಸಾಲಗಳನ್ನು ತೀರಿಸಿದನು. ಇಂದು ಅವನು ಲಕ್ಷಾಧಿಪತಿಯಾಗಿದ್ದಾನೆ. ಒಬ್ಬ ಮಹಿಳೆ 10 ವರ್ಷಗಳಿಂದ ಮಕ್ಕಳಿಗಾಗಿ ಆತುರೆಯುತ್ತಿದ್ದಳು. ಈ ಸ್ತೋತ್ರವನ್ನು ಪಠಿಸುತ್ತಾ ಅವಳು ಪ್ರತಿ ಶುಕ್ರವಾರ ತುಳಸಿ ಮಾತೆಗೆ ತೆಂಗಿನಕಾಯಿಯನ್ನು ಅರ್ಪಿಸಿದಳು. 11ನೇ ಶುಕ್ರವಾರ ಅವಳು ಗರ್ಭಿಣಿಯಾದಳು. ಕೆಲಸಕ್ಕಾಗಿ ಕಷ್ಟಪಡುತ್ತಿದ್ದ ಒಬ್ಬ ಯುವಕ ಇದನ್ನು ಪಠಿಸಲು ಪ್ರಾರಂಭಿಸಿದನು ಮತ್ತು 7ನೇ ಶುಕ್ರವಾರದಂದು ಅವನಿಗೆ 3 ಕಂಪನಿಗಳಿಂದ ಉದ್ಯೋಗ ಪತ್ರಗಳು ಬಂದವು, ಎಲ್ಲವೂ 2ರಷ್ಟು ಸಂಬಳದೊಂದಿಗೆ. ಈ ಸ್ತೋತ್ರವನ್ನು 11 ಬಾರಿ ಜಪಿಸಿದಾಗ ಇದು ಮೊದಲು ಮನೆಯಲ್ಲಿರುವ ವಾಸ್ತುದೋಷಗಳು, ಪಿತೃದೋಷಗಳು, ಸಾಲಗಳು ಮತ್ತು ಕೆಟ್ಟ ದೃಷ್ಟಿಯನ್ನು ನಾಶಪಡಿಸುತ್ತದೆ. ನಂತರ ಸಾಲಗಳು ನಿವಾರಣೆಯಾಗುತ್ತವೆ, ಅದು ಹೊರಟು ಹೋಗುತ್ತದೆ. ಅದರ ನಂತರ ಸಂಪತ್ತಿನ ಆಕರ್ಷಣೆಯ ದೈವಿಕ ಅರಿವು ಪ್ರಾರಂಭವಾಗುತ್ತದೆ. ಅಂತಿಮವಾಗಿ ಮಹಾಲಕ್ಷ್ಮಿ ಸ್ವತಃ ಆ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಈ ಸ್ತೋತ್ರದ ಪ್ರತಿಯೊಂದು ಅಕ್ಷರಕ್ಕೂ ಮಂತ್ರಶಕ್ತಿ ಇದೆ. ಇದನ್ನು ಪೂರ್ಣ ಹೃದಯದಿಂದ ಕಣ್ಣುಗಳನ್ನು ಮುಚ್ಚಿ ಮತ್ತು ಸಂಪೂರ್ಣ ನಂಬಿಕೆಯಿಂದ ಜಪಿಸಿದಾಗ lakshmidevi ನಿಮ್ಮ ಮುಂದೆ ನಿಂತು ನಗುತ್ತಿರುವಂತೆ ಭಾಸವಾಗುತ್ತದೆ. ಪುರುಷರು ಮತ್ತು ಮಹಿಳೆಯರು ಇಬ್ಬರು ಇದನ್ನು ಮಾಡಬಹುದೇ ಎಂದು ಕೆಲವರು ಕೇಳುತ್ತಾರೆ. ಹೌದು, ಖಂಡಿತ ಯಾರಾದರೂ ಮಾಡಬಹುದು. ಮಕ್ಕಳು, ವೃದ್ಧರು, ಯುವಕರು ಎಲ್ಲರೂ ಸಹ. ನಿಮಗೆ ಇದನ್ನು ಓದಲು ಗೊತ್ತಿಲ್ಲದಿದ್ದರೆ ನೀವು ನಿಮ್ಮ ಮೊಬೈಲ್ ಫೋನ್ ನಲ್ಲಿ ಜೋರಾಗಿ ಪ್ಲೇ ಮಾಡಿ 11 ಬಾರಿ ಕೇಳಬಹುದು. ಆದರೆ ಕೇಳುವಾಗ ಕೈಗಳನ್ನು ಜೋಡಿಸಿ ಭಕ್ತಿಯಿಂದ ಕುಳಿತುಕೊಳ್ಳಿ. ಹಾಗೆ ಮಾಡಿದರೆ lakshmidevi ತುಂಬಾ ದಯೆ ತೋರುವಳು. ಅವಳು ನಿಮ್ಮನ್ನು ಖಾಲಿ ಕೈಯಲ್ಲಿ ಕಳುಹಿಸುವುದಿಲ್ಲ. ಇದನ್ನು ಕೇವಲ ಒಮ್ಮೆ ಮಾತ್ರ ಮಾಡಬೇಡಿ, ಪ್ರತಿ ಶುಕ್ರವಾರ ಮಾಡಿ. ಕನಿಷ್ಠ 11 ಶುಕ್ರವಾರಗಳು. 11 ಶುಕ್ರವಾರಗಳು ಮುಗಿಯುವ ಹೊತ್ತಿಗೆ ನಿಮ್ಮ ಜೇಬುಗಳು ಚಿನ್ನ ಮತ್ತು ಬೆಳ್ಳಿಯಿಂದ ತುಂಬಿರುವುದನ್ನು ನೀವೇ ನೋಡುತ್ತೀರಿ. ಹಳೆಯ ಸಾಲಗಳು ನಿವಾರಣೆಯಾಗುತ್ತವೆ, ಸಿಲುಕಿಕೊಂಡ ಹಣ ಬರುತ್ತದೆ, ವ್ಯಾಪಾರವು ವೃದ್ಧಿಸುತ್ತದೆ, ನಿಮ್ಮ ಕೆಲಸಗಳಲ್ಲಿ ಪ್ರಗತಿಯಾಗುತ್ತದೆ, ನಿಮ್ಮ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತದೆ, ಅನಾರೋಗ್ಯಗಳು ಗುಣವಾಗುತ್ತವೆ. ಮುಖ್ಯವಾಗಿ lakshmidevi ಶಾಶ್ವತವಾಗಿ ನೆಲೆಸುತ್ತಾಳೆ. ಆದ್ದರಿಂದ ಈ ಶುಕ್ರವಾರವೇ ಪ್ರಾರಂಭಿಸಿ. ಕೇವಲ 7 ನಿಮಿಷಗಳು, ಕೇವಲ 11 ಪಾರಾಯಣಗಳು. ತದನಂತರ lakshmidevi ನಿಮ್ಮ ಮನೆಯನ್ನು ಸಂಪತ್ತಿನ ಗಣಿಯಾಗಿ ಪರಿವರ್ತಿಸುವುದನ್ನು ನೀವೇ ನೋಡುತ್ತೀರಿ. ನಿಮ್ಮ ಜೇಬುಗಳು ತುಂಬಿರುವುದನ್ನು ನೋಡಿ ನಿಮಗೆ ಆಶ್ಚರ್ಯವಾಗುತ್ತದೆ. ಜೈ ಮಹಾಲಕ್ಷ್ಮಿ, ಜೈ ಕುಬೇರ ಭಂಡಾರಿ. ಈ ಶುಕ್ರವಾರದಿಂದ ನಿಮ್ಮ ಸುವರ್ಣ ಜೀವನ ಪ್ರಾರಂಭವಾಗಲಿದೆ. ಶುಕ್ರವಾರವು ಮಹಾಲಕ್ಷ್ಮಿ ದೇವಿ ಸ್ವತಃ ಪೂಜಿಸುವ ದಿನ. ಶಾಸ್ತ್ರಗಳಲ್ಲಿ ಇದನ್ನು ಶುಕ್ರವಾರದ ಉಪವಾಸ ಮತ್ತು ಲಕ್ಷ್ಮಿಯನ್ನು ಪಡೆಯಲು ಸುಲಭವಾದ ಮತ್ತು ಸರಳವಾದ ದಿನವೆಂದು ಕರೆಯಲಾಗುತ್ತದೆ. ಈ ದಿನದಂದು lakshmi devi ಭೂಮಿ ಮೇಲೆ ಸೂಕ್ಷ್ಮ ರೂಪದಲ್ಲಿ ಸಂಚರಿಸುತ್ತಾಳೆ. ತನ್ನನ್ನು ನಿಜವಾದ ಹೃದಯದಿಂದ ಯಾರು ನೆನಪಿಸಿಕೊಳ್ಳುತ್ತಿದ್ದಾರೆ ಮತ್ತು ಅವಳನ್ನು ಸ್ವಾಗತಿಸಲು ಯಾರು ಸಿದ್ಧರಾಗಿದ್ದಾರೆ ಎಂದು ಗಮನಿಸುತ್ತಾಳೆ. ಆದ್ದರಿಂದಲೇ ಶುಕ್ರವಾರದಂದು ತೆಗೆದುಕೊಳ್ಳುವ ಸಣ್ಣ ಕ್ರಮಗಳು ಸಹ ಸಾವಿರ ಪಟ್ಟು ಫಲಿತಾಂಶಗಳನ್ನು ನೀಡುತ್ತವೆ. ಈ ಕ್ರಮಗಳು ಕಷ್ಟಕರವಲ್ಲ. ದೈನಂದಿನ ಕೆಲಸಗಳ ಜೊತೆಗೆ ಮನೆಯಲ್ಲಿ ಕುಳಿತು ಅವುಗಳನ್ನು ಮಾಡಬಹುದು. ಫ್ರೆಂಡ್ಸ್, ಕೆಳಗೆ ಎಲ್ಲ ಪ್ರಮುಖ ಪರೀಕ್ಷಿತ ಮತ್ತು ಅದ್ಭುತ ಕ್ರಮಗಳನ್ನು ಒಂದೊಂದಾಗಿ ವಿವರಿಸಲಾಗಿದೆ. ಅವುಗಳನ್ನು ಅಳವಡಿಸಿಕೊಳ್ಳುವ ಮೂಲಕ lakshmi devi ಶಾಶ್ವತವಾಗಿ ಸಂತೋಷಗೊಂಡು ಮನೆಯಲ್ಲಿ ನೆಲೆಸುತ್ತಾಳೆ. ಮೊದಲ ಮತ್ತು ಪ್ರಮುಖ ಕ್ರಮವೆಂದರೆ ಶುಕ್ರವಾರದಂದು ಸಂಪೂರ್ಣ ಉಪವಾಸವನ್ನು ಆಚರಿಸುವುದು ಅಥವಾ ಕನಿಷ್ಠ ಹಣ್ಣುಗಳನ್ನು ಮಾತ್ರ ತಿನ್ನುವುದು. ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುನ್ನ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ lakshmi ದೇವಿಯನ್ನು ಪ್ರಸನ್ನಗೊಳಿಸಲು ಉಪವಾಸವಿರಲು ನಿರ್ಧರಿಸಿ. ದಿನವಿಡೀ ಉಪ್ಪನ್ನು ತ್ಯಜಿಸಿ. ನೀವು ಹಣ್ಣುಗಳನ್ನು ಬೇಕಾದರೆ ಒಂದು ಅಥವಾ ಎರಡನ್ನು ತಿನ್ನಬಹುದು. ಸಂಜೆ ಹಣ್ಣುಗಳನ್ನು ತಿನ್ನುವ ಮೂಲಕ ನಿಮ್ಮ ಉಪವಾಸವನ್ನು ಮುರಿಯಿರಿ. ಪೂರ್ತಿ ದಿನ ಉಪವಾಸ ಮಾಡಲು ಸಾಧ್ಯವಾಗದವರು ಒಂದೇ ಒಂದು ಸಾತ್ವಿಕ ಊಟವನ್ನು ಮಾತ್ರ ಸೇವಿಸಬೇಕು. ಅತಿ ಮುಖ್ಯವಾಗಿ ಉಪ್ಪನ್ನು ನಿವಾರಿಸಬೇಕು. ಶುಕ್ರವಾರದಂದು ನಿಮ್ಮ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವುದು ಮುಖ್ಯ. ಮುಖ್ಯವಾಗಿ ಈಶಾನ್ಯ ಮೂಲೆಯನ್ನು. ಈ ಮೂಲೆಯಲ್ಲಿ lakshmi devi ಈ ದಿಕ್ಕಿನಿಂದ ಪ್ರವೇಶ ಮಾಡುತ್ತಾಳೆ. ಬೆಳಿಗ್ಗೆ ಮೊದಲು ಇಡೀ ಮನೆಯನ್ನು ಗುಡಿಸಿ ಒರೆಸಬೇಕು. ಗಂಗಾಜಲ ಅಥವಾ ಸಮುದ್ರದ ಉಪ್ಪು ಬೆರೆಸಿದ ನೀರು ಸಿಂಪಡಿಸಿ. ಸೇಫ್ ಅಲ್ಮಿರಗಳು, ಅಡುಗೆ ಮನೆ ಮತ್ತು ಪೂಜಾ ಕೋಣೆಯನ್ನು ಶುಚಿಗೊಳಿಸಿ ಕಸವನ್ನು ಹೊರಹಾಕಿ. ಸಂಜೆ ಮುಖ್ಯ ದ್ವಾರದ ಎರಡು ಬದಿಗಳಲ್ಲಿ ಸ್ವಸ್ತಿಕ್ ಮತ್ತು ಶ್ರೀ ಅನ್ನು ಬರೆದು ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಿ. ಈ ಪರಿಹಾರವು lakshmi ದೇವಿಯ ಪ್ರವೇಶವನ್ನು ಖಚಿತಪಡಿಸುತ್ತದೆ. ಈಗ ಮೂರನೇ ಮತ್ತು ಅತ್ಯಂತ ಪರಿಣಾಮಕಾರಿ ಪರಿಹಾರ. ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿದ ನಂತರ ತುಳಸಿ ಕುಂಡದ ಬಳಿ ಅಥವಾ ಪೂಜಾ ಕೋಣೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ. ನಿಮ್ಮ ಮುಂದೆ lakshmi ಕುಬೇರ ಯಂತ್ರ ಅಥವಾ ಫೋಟೋವನ್ನು ಇರಿಸಿ. ನಿಮ್ಮ ಬಲಗೈಯಲ್ಲಿ 5 ಕಮಲದ ಬೀಜಗಳು ಅಥವಾ 5 ರೂಪಾಯಿ ನಾಣ್ಯಗಳನ್ನು ಹಿಡಿದುಕೊಂಡು lakshmi ಕುಬೇರ ಸ್ತೋತ್ರವನ್ನು 11 ಬಾರಿ ಜಪಿಸಿ. ಈ ಸ್ತೋತ್ರವು ಶಿವನು ಪಾರ್ವತಿ ದೇವಿಗೆ ನೀಡಿದ ಕಲಿಯುಗದ ಶ್ರೇಷ್ಠ ಮಂತ್ರವಾಗಿದೆ. ಇದನ್ನು ಪಠಿಸುವುದರಿಂದ ಕುಬೇರನ 9 ಸಂಪತ್ತುಗಳು ಮತ್ತು lakshmi 8 ರೂಪಗಳು ಸಂತೋಷಗೊಳ್ಳುತ್ತವೆ. ಈ ಪರಿಹಾರಕ್ಕೆ ಕೇವಲ 7 ನಿಮಿಷಗಳು ಬೇಕಾಗುತ್ತವೆ. ಆದರೆ ಇದರ ಫಲಿತಾಂಶಗಳು ಲಕ್ಷಾಂತರ ಪ್ರಾರ್ಥನೆಗಳಿಗಿಂತ ಶ್ರೇಷ್ಠವಾಗಿವೆ. ನಾಲ್ಕನೇ ಪರಿಹಾರ, ಶುಕ್ರವಾರದಂದು ಬಿಳಿ ಅಥವಾ ಗುಲಾಬಿ ಬಣ್ಣದ ಸಿಹಿ ತಿಂಡಿಗಳನ್ನು ತಾಯಿಗೆ ಅರ್ಪಿಸುವುದು. ಮೊದಲು lakshmi ದೇವಿಗೆ ಸಮರ್ಪಿಸಿ ಮತ್ತು ತುಳಸಿ ಎಲೆಗಳನ್ನು ನಿಮ್ಮ ಹತ್ತಿರ ಇಟ್ಟುಕೊಳ್ಳಿ. ನಂತರ ಅದನ್ನು ನಿಮ್ಮ ಕುಟುಂಬದ ಸದಸ್ಯರೆಲ್ಲರಿಗೂ ಹಂಚಿ. ನೀವು ಸಹ ಪ್ರಸಾದವನ್ನು ಸ್ವೀಕರಿಸಿ. ಈ ಪರಿಹಾರವು ಮನೆಗೆ ಶಾಶ್ವತವಾದ ಮಾಧುರ್ಯ ಮತ್ತು ಸಂತೋಷವನ್ನು ತರುತ್ತದೆ. ಐದನೇ ಪರಿಹಾರ, ಕನಿಷ್ಠ ಒಬ್ಬ ಬಡ ಹುಡುಗಿ ಅಥವಾ ಮಹಿಳೆಗೆ ದಕ್ಷಿಣೆಯನ್ನು ನೀಡುವುದು. lakshmi devi ಶುಕ್ರವಾರದಂದು ಹುಡುಗಿಯ ರೂಪದಲ್ಲಿ ಸಂಚರಿಸುತ್ತಾಳೆ. ಬೆಳಿಗ್ಗೆ ಅಥವಾ ಸಂಜೆ ಯಾವುದೇ ಬಡ ಹುಡುಗಿಗೆ ಅಥವಾ ಮಹಿಳೆಗೆ ನಿಮ್ಮ ಶಕ್ತಿಗನುಗುಣವಾಗಿ 11, 21, 51, 101 ರೂಪಾಯಿಗಳು ಅಥವಾ ಅದಕ್ಕಿಂತ ಹೆಚ್ಚಿನ ದಕ್ಷಿಣೆಯನ್ನು ನೀಡಿ. ಅವರ ಪಾದಗಳನ್ನು ಸ್ಪರ್ಶಿಸಿ ಆಶೀರ್ವಾದ ಪಡೆಯಿರಿ. ಈ ಪರಿಹಾರವು lakshmi ದೇವಿಗೆ ಅತ್ಯಂತ ಪ್ರಿಯವಾದದ್ದು. ಇದು ಎಂದಿಗೂ ಹಣದ ಕೊರತೆಗೆ ಕಾರಣವಾಗುವುದಿಲ್ಲ. ಆರನೇ ಪರಿಹಾರ, ಶುಕ್ರವಾರದಂದು lakshmi ಸೂಕ್ತ ಅಥವಾ ಶ್ರೀ ಸೂಕ್ತವನ್ನು ಜಪಿಸುವುದು. ನೀವು ಅದನ್ನು ಪೂರ್ಣಗೊಳಿಸಲು ಸಾಧ್ಯವಾಗದಿದ್ದರೆ ಓಂ ಈಂ ಶ್ರೀಂ ಕ್ರೀಂ ಮಹಾಲಕ್ಷ್ಮಿಯೇ ನಮಃ ಎಂಬ ಮಂತ್ರವನ್ನು 11, 21 ಅಥವಾ 108 ಬಾರಿ ಜಪಿಸಿ. ಈ ಮಂತ್ರವು ಲಕ್ಷ್ಮಿಯ ಬೀಜ ಮಂತ್ರವಾಗಿದ್ದು ಶುಕ್ರವಾರದಂದು ಇದನ್ನು ಜಪಿಸುವುದರಿಂದ ಖಜಾನೆ ಯಾವಾಗಲೂ ತುಂಬಿರುತ್ತದೆ. ಏಳನೇ ಪರಿಹಾರ, ತುಳಸಿ ಮಾತೆಯನ್ನು ವಿಶೇಷ ಆಭರಣಗಳಿಂದ ಅಲಂಕರಿಸುವುದು. ಶುಕ್ರವಾರದಂದು ತುಳಸಿಗೆ ಸ್ನಾನ ಮಾಡಿಸಿ ಕೆಂಪು ಅಥವಾ ಗುಲಾಬಿ ಬಣ್ಣದ ಶಾಲು ಹೊದಿಸಿ ಕುಂಕುಮ ಗಂಧದ ತಿಲಕವನ್ನು ಹಚ್ಚಿ ಹೂವಿನ ಮಾಲೆಯಿಂದ ಅಲಂಕರಿಸಿ ತುಪ್ಪದ ದೀಪವನ್ನು ಹಚ್ಚಿ ಪಾಯಸ, ಸಿಹಿ ಅಕ್ಕಿ ಮತ್ತು ಬತಾಸ ಸಿಹಿ ತಿಂಡಿಗಳನ್ನು ಅರ್ಪಿಸಿ. lakshmidevi ತುಳಸಿಯಲ್ಲಿ ನೆಲೆಸಿರುವುದರಿಂದ ತುಳಸಿಯನ್ನು ಪೂಜಿಸುವುದು lakshmi ದೇವಿಯ ಸೇವೆಯ ನಿಜವಾದ ರೂಪವಾಗಿದೆ. ಎಂಟನೇ ಪರಿಹಾರ, ರಾತ್ರಿ ಮಲಗುವ ಮೊದಲು lakshmi ಆರತಿ ಮಾಡುವುದು. ಮಲಗುವ ಮೊದಲು ಓಂ ಶ್ರೀಂ ನಮಃ ಎಂದು ಹೇಳುತ್ತಾ ನಿಮ್ಮ ಕಪಾಟು ಅಥವಾ ಪರ್ಸ್ನಲ್ಲಿ ಕಮಲದ ಬೀಜ ಅಥವಾ ಬೆಳ್ಳಿಯ ನಾಣ್ಯವನ್ನು ಇರಿಸಿ. ಇದು lakshmi ದೇವಿಯ ಆಶೀರ್ವಾದವನ್ನು ತರುತ್ತದೆ ಮತ್ತು ನಿಮ್ಮ ಸಂಪತ್ತನ್ನು ಹೆಚ್ಚಿಸುತ್ತದೆ. ಒಂಬತ್ತನೇ ಪರಿಹಾರ, ಶುಕ್ರವಾರದಂದು ಯಾವುದೇ ಬಿಳಿ ವಸ್ತುವನ್ನು ದಾನ ಮಾಡುವುದು. ಉದಾಹರಣೆಗೆ ಹಾಲು, ಮೊಸರು, ಅಕ್ಕಿ, ಬಿಳಿ ಬಟ್ಟೆ ಅಥವಾ ಬೆಳ್ಳಿ. ಈ ದಾನವು ನೇರವಾಗಿ lakshmi ದೇವಿಗೆ ತಲುಪುತ್ತದೆ ಮತ್ತು 100 ಪಟ್ಟು ಹೆಚ್ಚಾಗಿ ಮರಳಿ ಬರುತ್ತದೆ. ಹತ್ತನೇ ಪರಿಹಾರ, ನಿಮ್ಮ ಮನೆಯಲ್ಲಿ ಕೋಗಿಲೆ ಅಥವಾ lakshmi ಮಂತ್ರದ ಧ್ವನಿಯನ್ನು ಪ್ಲೇ ಮಾಡುವುದು. ಸಂಜೆ ಕನಿಷ್ಠ 11 ನಿಮಿಷಗಳ ಕಾಲ lakshmi ಮಂತ್ರವನ್ನು ಜಪಿಸಿ ಅಥವಾ ಕೋಗಿಲೆಯ ಮಧುರವಾದ ಧ್ವನಿಯನ್ನು ಪ್ಲೇ ಮಾಡಿ. ಕೋಗಿಲೆ lakshmi ದೇವಿಯ ವಾಹನ, ಅದರ ಸ್ವರವು lakshmi ದೇವಿಯನ್ನು ಸಂತೋಷಪಡಿಸುತ್ತದೆ. ಫ್ರೆಂಡ್ಸ್, ಕೆಲವು ವಿಶೇಷ ನಿಯಮಗಳು. ಶುಕ್ರವಾರದಂದು ಸಾಲ ಮಾಡುವುದನ್ನು ಅಥವಾ ಸಾಲ ಕೊಡುವುದನ್ನು ತಪ್ಪಿಸಿ. ಸುಳ್ಳು ಮತ್ತು ಕೋಪವನ್ನು ತ್ಯಜಿಸಿ. ಪತಿ ಪತ್ನಿಯರ ನಡುವೆ ಪ್ರೀತಿಯನ್ನು ಕಾಪಾಡಿಕೊಳ್ಳಿ. ರಾತ್ರಿ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ 2 ತುಪ್ಪದ ದೀಪಗಳನ್ನು ಹಚ್ಚಿ. ನಿಮ್ಮ ಹಾಸಿಗೆಯ ಪಕ್ಕದಲ್ಲಿ lakshmi ದೇವಿಯ ಸಣ್ಣ ವಿಗ್ರಹ ಅಥವಾ ಯಂತ್ರವನ್ನು ಇರಿಸಿ. ಇದರ ಫಲಿತಾಂಶ, ಈ ಪರಿಹಾರಗಳಲ್ಲಿ ನಿಮಗೆ ಅನುಕೂಲಕರವಾದದ್ದನ್ನು ಪ್ರತಿ ಶುಕ್ರವಾರ ಕನಿಷ್ಠ 3 ಅಥವಾ 4 ಆಚರಿಸಿ. 11 ಶುಕ್ರವಾರಗಳ ಕಾಲ ಇವುಗಳನ್ನು ಆಚರಿಸುವುದರಿಂದ ಜೀವನದಲ್ಲಿ ದೊಡ್ಡ ಬದಲಾವಣೆ ಬರುತ್ತದೆ. ನಿಂತು ಹೋದ ಹಣ ಮರಳಿ ಬರುತ್ತದೆ. ಸಾಲಗಳು ತೀರಿ ಹೋಗುತ್ತವೆ. ವ್ಯಾಪಾರ ಅಭಿವೃದ್ಧಿಯಾಗುತ್ತದೆ. ಉದ್ಯೋಗದಲ್ಲಿ ಪ್ರಗತಿ ಸಾಧಿಸಲಾಗುತ್ತದೆ. ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ನೆಲೆಸುತ್ತದೆ. ಬಹು ಮುಖ್ಯವಾಗಿ lakshmi ದೇವಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಫ್ರೆಂಡ್ಸ್, ಈ ಶುಕ್ರವಾರದಿಂದಲೇ ಪ್ರಾರಂಭಿಸಿ. lakshmi ದೇವಿ ಖಂಡಿತವಾಗಿ ನಿಮ್ಮ ಮನೆಗೆ ಬಂದು ತುಂಬಿಸುತ್ತಾಳೆ. ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ srikrishna ವಾಸುದೇವ.
ಧನ್ಯವಾದಗಳು.